ತಮಗೆಲ್ಲ ಗೊತ್ತಿರೋ ಹಾಗೆ ಭದ್ರಾವತಿಯಲ್ಲಿ ಸುಮಾರು ಭದ್ರಾವತಿಯಲ್ಲಿ ಸುಮಾರು ವರ್ಷಗಳಿಂದ ಎಲ್ಲ ಹಬ್ಬಗಳು, ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಹಬ್ಬಗಳು ಶಾಂತಿಯುತವಾಗಿ ನಡ್ಕೊಂಡ್ಬಂದಿರತಕ್ಕಂಥ ಇತಿಹಾಸ ನಮಗೆ ಗೊತ್ತಿರತಕ್ಕಂಥ ವಿಚಾರ. ಆದರೆ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ನಾನು ಮಾತಾಡಿದ ಸ ಮಾತಿನೊಳಗೆ ಪೂರ್ಣವಾಗಿ ಮಾತು ಮಾತಾಡಿದ್ದು ತೋರಿಸಿಲ್ಲ. ಹಿಂದೂ ಮುಸ್ಲಿಂ ಜಾತಿ ಜಾತಿಗಳ ಮಧ್ಯೆ ಹೊಡೆದಾಡುವ ನೀಚ ಬುದ್ಧಿ B J P J D ಎಸ್ನವರು ಮಾಡ್ತಿದ್ದಾರೆ. ನಾನು ಆಡಿರುವ ಮಾತಿನ ಅರ್ಥ ತಿರುಚಿರ್ತಾರೆ. ನಾನು ಮಾತಾಡಿದ ಸಂದರ್ಭದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ದಲಿತರು, ಬೌದ್ಧರು, ಇತರೆ ಧರ್ಮದವರ ಸಮ್ಮುಖದಲ್ಲಿ ನಡೆದ ಈದ್ ಮಿಲಾದ್ ಹಬ್ಬದಲ್ಲಿ ಮುಸ್ಲಿಮರ ಬಾಂಧವದ ಸಂತೋಷ ನೋಡಿ ನಾನು ಹಿಂದೂ ಆಗಿ ಹಿಂದೂ ಆಚರಣೆ, ಮುಸ್ಲಿಮ್ ಆಗಿ ಅವರ ಆಚರಣೆ, ಕ್ರೈಸ್ತನಾಗಿ ಅವರ ಆಚರಣೆ, ದಲಿತನಾಗಿ ಅವರ ಆಚರಣೆ, ಬೌದ್ಧನಾಗಿ ಅವರ ಆಚರಣೆ, ಜೈನರಾಗಿ ಅವರ ಆಚರಣೆ ಮತ್ತು ಸಂಪ್ರದಾಯಗಳನ್ನು ಅನುಭವಿಸಲು ನಾನು ಇವರ ಧರ್ಮಗಳಲ್ಲಿ ಹುಟ್ಟುವ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದೆ ಹೊರತು ಬೇರೆ ಯಾವುದೂ ಅಲ್ಲ, ವಿಚಾರ ಅಲ್ಲ. ಕೆಲವು ಕಿಡಿಗೇಡಿಗಳು ಈ ವಿಡಿಯೋ ಚಿತ್ರಣವನ್ನು ತಿರುಚಿ ಧರ್ಮ ಧರ್ಮಗಳ ನಡುವೆ ವಿಷ ಬೀಜವನ್ನು ಬಿತ್ತಲು ಪ್ರಯತ್ನಿಸಿದ್ದಾರೆ. ಆದರೆ ಇದು ಸಫಲವಾಗುವುದಿಲ್ಲ. ಯಾಕೆಂದರೆ ತಾವುಗಳು ಕಂಡಂತೆ ನನ್ನ ಕ್ಷೇತ್ರದಲ್ಲಿ ಸರ್ವಧರ್ಮೀಯರು ಅಣ್ಣ ತಮ್ಮಂದಿರಂತೆ ಎಲ್ಲ ಹಬ್ಬಗಳನ್ನು ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕುತ್ತಿದ್ದೇವೆ. ಇದನ್ನು ಸಹಿಸದೆ B J P J D ಎಸ್ನವರು ಸಹಿಸಿಕೊಳ್ಳದೆ ಭದ್ರಾವತಿ ಶಾಂತಿಯನ್ನು ಹಾಳು ಮಾಡಲು ಪ್ರಯತ್ನಿಸಿದ್ದಾರೆ. ಆದರೆ ನಾನು ಮತ್ತು ನನ್ನ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಕಾರ್ಯಕರ್ತರುಗಳು ಇರುವ ತನಕ ಇದು ಸಾಧ್ಯವಾಗೋದಿಲ್ಲ. ಗಣೇಶ ಹಬ್ಬದ ಸಂದರ್ಭದಲ್ಲಿ, ದಸರಾ ಹಬ್ಬದ ಸಂದರ್ಭದಲ್ಲಿ ಹಾಗೂ ಇತರೆ ದೀಪಾವಳಿ, ಎಲ್ಲ ದೇವಸ್ಥಾನಗಳ, ಶಿವರಾತ್ರಿ ದೇವಸ್ಥಾನಗಳ ಜಾತ್ರೆಗಳ ಸಂದರ್ಭದಲ್ಲಿ ಎಲ್ಲ ರೀತಿಯ ಸಹಕಾರ ನಾನು ನಮ್ಮ ಮುಖಂಡರುಗಳು ಕೊಡ್ತಂತ ಬಂದಿದ್ವಿ. ಭದ್ರಾವತಿ ಕ್ಷೇತ್ರದಲ್ಲಿ ಹಿಂದೂಗಳ ದೇವಸ್ಥಾನಕ್ಕೆ ಲಕ್ಷಾಂತರ ರೂಪಾಯಿ ಹಣವನ್ನು ಹಿಂದೆ ಯಾರೂ ಕೊಟ್ಟಿಲ್ಲ, ಅಷ್ಟು ಹಣವನ್ನು ಹಿಂದೂ ದೇವಸ್ಥಾನಗಳಿಗೆ ಕೊಟ್ಟಿದ್ದೀನಿ. ಅದು ನಮ್ಮ ಭದ್ರಾವತಿ ಜನತೆಯ ಗೊತ್ತಿರತಕ್ಕಂಥ ವಿಚಾರ. ಆದರೆ ಜನ ನನ್ನನ್ನು ಬೆಂಬಲ ಸಹಿಸದೆ ಈ ರೀತಿ ಅಪಪ್ರಚಾರ ಮಾಡುವುದು ಇದರ ಕಾಯಕವಾಗಿದೆ. ಭದ್ರಾವತಿ ಕ್ಷೇತ್ರದ ನನ್ನ ಮತದಾರ ದೇವರು ಆಶೀರ್ವಾದ ಇರೋವರೆಗೂ ಏನು ಮಾಡಲು ಆಗೋದಿಲ್ಲ. ಅದೇ ರೀತಿ ನಾವೆಲ್ಲ ನಿಜವಾದಂಥ ಹಿಂದೂಗಳು ಅಂದರೆ ನಾವು ಕಾಂಗ್ರೆಸ್ಸಿಗರು. ಅವರು ಬೂಟಾಟಿಕೆ ಕಾ ಮಾಡೋಂಥ ರಾಜಕಾರಣ ಮಾಡೋಂಥ ಬಿ ಜೆ ಪಿಯವರು. ಏಕೆಂದರೆ ರಾಜಕಾರಣದಲ್ಲಿ ಅವರಿಗೆ ಅಭಿವೃದ್ಧಿ ವಿಚಾರ ಗೊತ್ತಿಲ್ಲ, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡೋದು ಗೊತ್ತಿಲ್ಲ. ಸುಮ್ಮನೆ ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅದು ಬಿಟ್ಟರೆ ಬೇರೆ ಏನಿಲ್ಲ. ಇಂಥ ವಿಚಾರ ಇಟ್ಕೊಂಡು ಊರಿನಾಗೆಲ್ಲ ಅಶಾಂತಿ ಮೂಡಿಸ್ತಾರೆ. ವಿಧಾನಸಭೆಯಲ್ಲಷ್ಟೇ, ವಿಧಾನಸಭೆ ಹಾಳು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಸದನವನ್ನು ಏರ್ಪಡಿಸಿರ್ತೀವಿ. ಅದರಲ್ಲಿ ಒಳ್ಳೊಳ್ಳೆ ವಿಚಾರ ಮಾತಾಡಬೇಕು, ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, ರಾಜ್ಯಕ್ಕೆ ಏನೇನಾಗಬೇಕು, ಯಾವ ರೀತಿ ಎಲ್ಲರೂ ಒಗ್ಗಟ್ಟಾಗಿ ರಾಜ್ಯವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋದು ಅವ್ರಿಗೆ ಸ್ವಲ್ಪ ಇಚ್ಛೆ ಇಲ್ಲ. ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಮಾಡಿ ಸದನವನ್ನೇ ಹಾಳು ಮಾಡಿ ಕೋಟ್ಯಾಂತರ ರೂಪಾಯಿ ಸಾರ್ವಜನಿಕರಿಗೆ ಟ್ಯಾಕ್ಸನ್ನು ಹೊರೆ ಮಾಡ್ತಾರೆ. ಇಂಥ ಒಂದು ಪ್ರವೃತ್ತಿ ಬಿ ಜೆ ಪಿಯಲ್ಲಿದೆ. ಆದರೆ ಭದ್ರಾವತಿಯಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಪ್ರೀತಿ ವಿಶ್ವಾಸದಿಂದ ಎಲ್ಲ ಧರ್ಮದವರು ಬಾಳಿ ಬದುಕ್ತಾ ಇದ್ದೀವಿ. ಇದನ್ನು ಸಹಿಸಲಾರದೆ ಬಿ ಜೆ ಪಿಯವರು ಈ ರೀತಿ ಒಂದು ವಿಚಾರವನ್ನು ತಗೊಂಡು ಮುಂದಿಟ್ಕೊಂಡು ಅಪಪ್ರಚಾರ ಮಾಡ್ತಾರೆ. ಇದಕ್ಕೆ ಯಾರು ಜನ ಕಿವಿ ಕೊಡಬಾರ್ದು. ನಾನು ಒಂದು ವೇಳೆ ಆ ರೀತಿ ಏನಾದರೂ ಕೆಲವ್ರಿಗೆ ಮನಸ್ಸಿಗೆ ನೋವಾಗಿದೆ, ವಿಷಾದ ವ್ಯಕ್ತಪಡಿಸ್ತೀನಿ.